ಸರ್, ಇದರಲ್ಲಿ ನಿಮಗೆ ಟಿಫನ್, ಡಿನ್ನರ್, ಲಂಚ್ ಎಲ್ಲ ಮಾಡ್ಬೋದು ನಿಮಗೆ. ಇದು ಪ್ರಿಂಟೆಡ್ ಲ್ಯಾಮಿನೇಟ್ ಆಗಿರೋದ್ರಿಂದ ನಿಮಗೆ ವಾಟರ್ ಪ್ರೂಫ್ ಮತ್ತು ಹೀಟ್ ಪ್ರೂಫ್ ಬರುತ್ತೆ.
ವಾಟರ್ ಸೊಲ್ಯೂಷನ್ ಅವ್ರಿಗೆ ವಾಟರ್ ಪ್ಯೂರಿಫೈರ್ ಬೇಕಂದ್ರೆ ವಾಟರ್ ಪ್ಯೂರಿಫೈರ್ ಇವನ್ 500 ಇಂದ ಅಪ್ ಟು 15 ಲ್ಯಾಕ್ ವರೆಗೂ ಬರುತ್ತೆ. ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಕೆಟಗರಿ ಬರುತ್ತೆ.
ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನಿದ್ದೀನಿ ಅರಮನೆ ಮೈದಾನದಲ್ಲಿ. ಬೆಂಗಳೂರಲ್ಲಿ ಅತಿ ದೊಡ್ಡದಾಗಿ cake show ನಡೀತಾ ಐತೆ. ಇದಕ್ ಮುಂಚೆ ಇದು ಚಿನ್ನಸ್ವಾಮಿ ಸ್ಟೇಡಿಯಂ ಆಪೋಸಿಟ್ ಅಲ್ಲಿ ನಡೀತಾ ಇತ್ತು. 50ನೇ ವರ್ಷ ಕಂಪ್ಲೀಟ್ ಆಗಿರೋದಕ್ಕೆ ಅತಿ ದೊಡ್ಡದಾಗಿ ಅರಮನೆ ಮೈದಾನದಲ್ಲಿ cake show ಮಾಡ್ತಾ ಇದ್ದಾರೆ. ಮತ್ತೆ ಡಿಫ್ರೆಂಟ್ ಆಗಿ ಮಾಡಿರೋಂಥ ಕೇಕುಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಈ cake show ಜನವರಿ 1ನೇ ತಾರೀಕುವರೆಗೂ ಶೋ ಇರುತ್ತೆ. ನೀವು ಎಲ್ಲರೂ ಬಂದು ನೋಡ್ಬೋದು. ನನ್ನ ಹಿಂದೆಗಡೆ ಇದೇ cake show ನಡೀತಾ ಇರೋದು, ಇಲ್ಲೇ ಒಳಗಡೆನೆ. ನಾನಿವಾಗ ಎಂಟ್ರೆನ್ಸ್ ಅಲ್ಲಿ ಇದ್ದೀನಿ. ಟಿಕೆಟ್ ತಗೊಂಡು ಎಂಟ್ರೆನ್ಸ್ ಬರ್ಬೇಕು. ಬಂದವರೆಲ್ಲ ಇದ್ ಕಡೆ ಬೈಕ್ ಪಾರ್ಕಿಂಗ್ ಮಾಡ್ಬೋದು. ಒಳಗಡೆನೂ ಬೈಕ್ ಪಾರ್ಕಿಂಗ್ ಐತೆ. ಆದ್ರೆ ಇಲ್ಲಿ ಬಂದವ್ರಿಗೆ ಬೈಕ್ ಚಾರ್ಜಸ್ ಇರುತ್ತೆ. ಬೈಕ್ ಚಾರ್ಜು ಟಿಕೆಟ್ ತಗೋಬೇಕು. ಎಂಟ್ರೆನ್ಸು ಒಳಗಡೆಗೆ ಬಂದ್ರೆ ಹಿಂಗೆ. ಇವಾಗ ನಾವು ಎಂಟ್ರಿ ಆಗೋದು ಈ ಕಡೆಗೆ. ಇವಾಗ ಒಳಗಡೆಗೆ ಎಂಟ್ರಿ ಆಗ್ತಾ ಇದ್ದಂಗೆ ಇಲ್ಲಿ ಕ್ರಿಸ್ಮಸ್ ಟ್ರೀ ಥರದ್ದೈತೆ. ಇದೆಲ್ಲ ಪೂರ್ತಿ ಕೇಕೆ, ಇದು ಯಾವುದು ಮಾಮೂಲಿ ಶೋಗ್ ಮಾಡಿರೋದಲ್ಲ. ನೋಡ್ರಿ, ಇಲ್ಲಿ ಹತ್ರಕ್ಕೆ ಬಂದ್ರೆ ಪೂರ್ತಿ ಗೊತ್ತಾಗುತ್ತೆ ನಿಮ್ಗೆ ಇದೆಲ್ಲ ಕೇಕಿಂದಾನೇ ಮಾಡಿರೋದು. ಎಷ್ಟು ಕೆಜಿ ಇರ್ಬೋದು ಅಂತಲೇ ಹೇಳೋಕ್ಕಾಗಲ್ಲ. ಮ್ಯಾಕ್ಸಿಮಮ್ ಒಂದು 2 ಟನ್ ಇರಬೇಕೇನೋ ಮೋಸ್ಟ್ಲಿ, ಅಷ್ಟು ದೊಡ್ಡ ಕೇಕ್ದಿದು. ಕ್ರಿಸ್ಮಸ್ ಟ್ರೀ ಚೆನ್ನಾಗೈತೆ ನೋಡ್ರಿ, ಒಂದ್ಸಲಿ ನೋಡ್ರಿ ಬಂದು. ನೋಡ್ತಾ ಬಂದರೆ ನೆಕ್ಸ್ಟು ಅಯೋಧ್ಯೆ ಕಾಣಿಸುತ್ತೆ ನಿಮಗೆ. ರಾಮ ಮಂದಿರ ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಚೆನ್ನಾಗೈತೆ ನೋಡಿ, ಎಲ್ಲ ಕವರಿಂಗ್ ಮಾಡಿದ್ದಾರೆ, ಏನು ಡ್ಯಾಮೇಜ್ ಆಗಬಾರ್ದು ಅಂತ. ಸಕ್ಕತ್ತಾಗಿ ಕಾಣಿಸ್ತಾ ಐತೆ. ನೆಕ್ಸ್ಟು ಇವಾಗ ಇದು ಜುರಾಸಿಕ್ ಪಾರ್ಕ್ ಥರ ಮಾಡಿದ್ದಾರೆ. ಇಲ್ಲಿ ಇದೆಲ್ಲ ಜುರಾಸಿಕ್ ಪಾರ್ಕ್ ಥರ, ಇದರಲ್ಲೆಲ್ಲ ಕೇಕ್ ಥರದ್ದೇ ಮಾಡಿದ್ದಾರೆ. ಇಂಟ್ರೆಸ್ಟ್ ಆಗೈತೆ ಇದೊಂದು. ನಮ್ಮ ಬೆಂಗಳೂರು ಕಟ್ಟಿದಂತಹ ಕೆಂಪೇಗೌಡ ಅವರೇ, ಇವ್ರದ್ದು ನೋಡೋಣ. ಇವ್ರದ್ದು ಪೂರ್ತಿ ಮೂರ್ತಿ ಮಾಡಿದ್ದಾರೆ, ಹಾಫ್ ಏನಲ್ಲ ಪೂರ್ತಿ ಮೂರ್ತಿ. ಸಕ್ಕತ್ತಾಗೈತೆ ಇಲ್ಲಿಂದ.
ನೆಕ್ಸ್ಟು ಚರ್ಚ್ ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಐತೆ. ಕ್ರಿಸ್ಮಸ್ ಚರ್ಚ್ ಇದು. ಇಲ್ಲಿ 4 ಸ್ಟೆಪ್ ಆದಂಥ ಕೇಕ್ ಮಾಡವ್ರೆ. ಇದ್ರ ತುಂಬ ಬರೀ ಮೂವಿ ಹೀರೋಗಳ್ದೇ ಹಾಕಿದ್ದಾರೆ. ಫಸ್ಟು ರಜನಿಕಾಂತು ನೋಡ್ಬೋದು, ಆಮೇಲೆ ತಮನ್ನಾ, ಅಮಿತಾಬ್ ಬಚ್ಚನ್ನು, ಕೆಳಗಡೆ ಬಂದರೆ ಕಾಂತಾರ ಪಿಕ್ಚರು, ಕಾಂತಾರದು, ಮತ್ತು ಇನ್ನು ಕೆಳಗಡೆ RR ಫಿಲಿಮ್ದು, ತೆಲುಗು ರಾಮ್ ಚರಣು ಮತ್ತು NTRದು ಇದೆಲ್ಲ ಹಾಕಿದ್ದಾರೆ. ಇದರಲ್ಲೆಲ್ಲ ಬರೀ ಹೀರೋಸ್ಗಳ್ದೇ ಕೇಕ್ ಮಾಡಿದ್ದಾರೆ. ಸಿನಿಮಾ ಕೇಕ್ ಅಂತಲೇ ಹೇಳ್ಬೋದು. ಇದು ಕೇಕ್ನ ಪೂರ್ತಿ ಮಾಡಿರೋದೆಲ್ಲ ಇಸ್ಪೀಟ್ ಎಲೆಗಳಲ್ಲೇ. ನೆಕ್ಸ್ಟ್ ಬಂದು ಕಾರ್ಟೂನ್ ಇದು. ಇದನ್ನೆಲ್ಲ ನೋಡೇ ನೋಡಿರ್ತೀರ, ಯಾರು ಕಾರ್ಟೂನ್ ಜಾಸ್ತಿ ನೋಡಿರ್ತಾರೋ ಅವರೆಲ್ಲ ಗೊತ್ತೇ ಇರುತ್ತೆ. ಇಲ್ಲೇ ಹಾಕಿದ್ದಾರೆ. ಕಲ್ಕಿ ಮೂವಿಯಲ್ಲಿರೋಂಥ ಬುಜ್ಜಿ ಕಾರ್ ಇದು, ಸೂಪರ್ ಆಗೈತೆ ನೋಡ್ರಿ. ಮತ್ತೆ ರಾಧೆ ವೆಡ್ಡಿಂಗ್ ಕೇಕ್ ಇದು. ಸಖತ್ ಹೈಟ್ ಮಾಡಿದ್ದಾರೆ ಇದನ್ನ, ಒಂದು 5 ಅಡಿ ಹೈಟ್ ಮಾಡಿದ್ದಾರೆ. ಫುಲ್ ಕೇಕಲ್ಲಿ ಮಾಡಿರೋ ಅಂಥ ಮಹಾರಾಣಿ ಇವರು, ಸೂಪರ್ ಆಗೈತೆ ಇದು. ರತನ್ ಟಾಟಾ ಕೇಕ್ ಮಾಡಿದ್ದಾರೆ ನೋಡ್ಬೋದು. ಟಾಟಾ ಅವ್ರದ್ದು ಸಿಂಬಲ್ ಎಲ್ಲ ಐತೆ, ಟಾಟಾ ಪೇ, ಟಾಟಾ ಮೋಟಾರ್ಸು ನೋಡ್ಬೋದು. ಇಲ್ಲೆಲ್ಲ ಎಲ್ಲ ರತನ್ ಟಾಟಾ ಅವ್ರದ್ದು ತುಂಬ ಚೆನ್ನಾಗಿ ಕಾಣಿಸ್ತೈತೆ ಇದು. ಒಂದು SM Krishna ಅವ್ರದ್ದು ರೀಸೆಂಟಾಗಿ ಮೊನ್ನೆ ತೀರ್ಕೊಂಡ್ರು, ಅವ್ರದ್ದು ಇದು ವಿಗ್ರಹ, ಅಂದರೆ ಅವ್ರದ್ದು ಮೂರ್ತಿಯಲ್ಲಿ ಒಂದು ಕೇಕ್ ಮಾಡಿದ್ದಾರೆ ನೋಡ್ಬೋದು. ಇಲ್ಲಿ ಹಾಕಿದ್ದಾರೆ SM Krishna ಅಂತ, speaker of Karnataka, CM Karnataka ಅಂತ ಹಾಕಿದ್ದಾರೆ. cakeshow ಬಿಟ್ಟು ಇವಾಗ ಇನ್ನೊಂದಕ್ಕೆ ಹೋಗೋಣ. ಇದು ಎಲೆಕ್ಟ್ರಾನಿಕ್ ಐಟಮ್ಸು ಮತ್ತು ಶಾಪಿಂಗ್ ಇರ್ಬೋದು. ಇದು ದೊಡ್ಡದಾಗೈತೆ ಮಾತ್ರ, ನೋಡಿಸ್ತೀನಿ ತಾಳ್ರಿ ಇವಾಗ ನಿಮಗೆ. ಏನಾದರೂ ತೊಗೊಬೇಕು, ಕಾಫಿ ಟೀ ಕುಡಿಯೋರು, ಬಟ್ಟೆ ಶಾಪಿಂಗ್ಸು, ವಾಟ್ರು ಸಿಗುತ್ತೆ, ಅಮೌಂಟ್ ಕೊಡಬೇಕು. ಇದು ಕಾಫಿ ಶಾಪ್, ಕಾಫಿ ಟೀ ಏನು ಬೇಕಾದರೂ ಸಿಗುತ್ತೆ, ತಗೊಂಡು ಕುಡೀರಿ.
ಇವು ಕೆಲವು ಜಿಮ್ ಮಿಷಿನ್ಸ್, ಮಸಾಜ್ ಮಿಷಿನ್ಸು. ಕಾಲ್ಗೆ ಅಂಕಲ್ ಇಟ್ಟಿದ್ದಾರೆ, ಈ ಕಡೆ ಕಾಲ್ಗೆ ವೈಬ್ರೇಷನ್ ಆಗುತ್ತೆ. ಇಲ್ಲಿ ನಿಮ್ಮ ಮನೆ ವಾಟರ್ ಪ್ಯೂರಿಫೈ ಆಗೋ ಹೊಸ ಮಿಷಿನ್ಗಳಿದಾವೆ. ನೀವೇನಾದರೂ ಪರ್ಚೇಸ್ ಮಾಡ್ಬೇಕಂದ್ರೆ ಇಲ್ಲಿ ಡೈರೆಕ್ಟಾಗಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ವೀರಾಜು MS ಅಂತೇಳಿ. ಓಕೆ, ನಾನು Ion Exchange India Limited company employee. Okay, company ಬಂದು 61 ಇಯರ್ಸ್ ಕಂಪ್ನಿ. ಇದು ವರ್ಲ್ಡ್ ವೈಸ್ ಇದೆ. ಓಕೆ, ನಮ್ದು ಕಂಪ್ಲೀಟ್ ವಾಟರ್ ಸೊಲ್ಯೂಷನ್. ಅವ್ರಿಗೆ ವಾಟರ್ ಪ್ಯೂರಿಫೈರ್ ಬೇಕಂದ್ರೆ ವಾಟರ್ ಪ್ಯೂರಿಫೈರ್ ಇವನ್ 500 ಇಂದ ಅಪ್ ಟು 15 ಲ್ಯಾಕ್ ವರೆಗೂ ಬರುತ್ತೆ. ನಮ್ದು ಡಿಫ್ರೆಂಟ್ ಡಿಫ್ರೆಂಟ್ ಕೆಟಗರಿ ಬರುತ್ತೆ. Ion Exchange India Limited company almost ನೀವು ನೋಡಿರ್ತೀರ. ವಾಟರ್ ಇಂಡಿಯನ್ ರೈಲ್ವೆ ಬಂದ್ಬಿಟ್ಟು Indian railway big big project ಎಲ್ಲ ಬರುತ್ತೆ. ಆದ್ರೆ ಇಂಡಿಯನ್ ರೈಲ್ವೆ ವಾಟರ್ ಕೂಡ ರೈಲ್ ವಾಟರ್ ಅಂತ ಸಿಗುತ್ತೆ. ನೆಕ್ಸ್ಟ್ ಮುಂಬೈ ಸಿವೇಜ್ ಎಲ್ಲ ಮೇಂಟೈನ್ ಮಾಡ್ತಾರೆ. ಈ ಥರ ದೊಡ್ಡ ಪ್ರಾಜೆಕ್ಟ್ ಎಲ್ಲ ನಮಗೆ Ion Exchange India Limited under ಬರುತ್ತೆ. ಝೀರೋ ಬಿ ಅಂತ ಹೋಮ್ ರಿಲೇಟೆಡ್.
ಒಳ್ಳೆ ಮಾರ್ಕೆಟ್, ಏನ್ ಬೇಕು ನಿಮ್ಗೆ ಎಲ್ಲ ಐಟಮು ಸಿಗುತ್ತೆ. ನೋಡ್ಬೋದು, ದೊಡ್ಡ ದೊಡ್ಡ ಬ್ರಾಂಚ್ಗಳ್ದೆಲ್ಲ ಇಲ್ಲಿ ಬಂದು ಸೇಲ್ ಹಾಕಿರ್ತಾರೆ. ನೀವೇನ್ ಬೇಕಾದ್ರೂ ಮಿಕ್ಸಿ ನೋಡ್ರಿ, ಈ ಕಡೆ ಎಲ್ಲ ಮಿಕ್ಸಿ ಬೇಕಾದ್ರೂ ಸಿಗುತ್ತೆ. ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಐಟಮು ನೋಡಿ, ಅಣ್ಣ ತೋರಿಸ್ತಾ ಇದ್ದಾರೆ. ಈ ತರ ಕಾಳುಗಳೆಲ್ಲ ಯೂಸ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದಾರೆ. ನಿಮ್ಗೆ ಏನೇ ಡೌಟ್ಸ್ ಇದ್ರು ಕ್ಲಿಯರ್ ಮಾಡ್ಕೊಬೋದು, ಕೇಳಿ ಅವ್ರನ್ನ. ಮನೆ ಇಂಟೀರಿಯಲ್ಸು ಐಟಮ್ಸು ನೋಡಿ ಹೆಂಗಿದಾವೆ. ಮನೆಗೆ ಸಂಬಂಧಪಟ್ಟಂತ ಐಟಮ್ಸ್ಗಳು ಸೂಪರ್ ಆಗಿದಾವೆ ಇಲ್ಲಿ. ಎಲ್ಲ ಥರ.
ಸರ್, ಇದರಲ್ಲಿ ನಿಮಗೆ ಟಿಫನ್, ಡಿನ್ನರ್, ಲಂಚ್ ಎಲ್ಲ ಮಾಡ್ಬೋದು ನಿಮಗೆ. ಇದು ಪ್ರಿಂಟೆಡ್ ಲ್ಯಾಮಿನೇಟ್ ಆಗಿರೋದ್ರಿಂದ ನಿಮಗೆ ವಾಟರ್ ಪ್ರೂಫ್ ಮತ್ತು ಹೀಟ್ ಪ್ರೂಫ್ ಬರುತ್ತೆ ನಿಮಗೆ. ಜಸ್ಟ್ ಏನಿಲ್ಲ, ಜಸ್ಟ್ ಇದು ಕ್ಲೋಸ್ ಮಾಡಿದ್ರೆ ಸಾಕು, ಆಟೋಮ್ಯಾಟಿಕ್ಲಿ. ಇಲ್ಲಿ ಎರಡು ಜನ ಚೇರ್ ಕುತ್ಕೋಬೋದು ಇದರಲ್ಲಿ. ಇದರಲ್ಲಿ ಲ್ಯಾಪ್ಟಾಪ್ ಇಲ್ಲಾಂದರೆ news paper reading, writing, vegetable cutting ಎಲ್ಲ ಮಾಡ್ಬೋದು. ಇದರಲ್ಲಿ ನೀವು ಆರ್ಟ್ ವರ್ಕ್ ಆಗಿರಲಿ, ಪ್ರಾಜೆಕ್ಟ್ ವರ್ಕ್ ಆಗಲಿ, ಆಫೀಸ್ ವರ್ಕ್, ಹೋಮ್ ವರ್ಕ್ಸ್ ಎಲ್ಲ ಮಾಡ್ಬೋದು ಇದರಲ್ಲಿ. Not only that, you can also do the ironing work. From office work to ironing work you can do in this. And also will be giving some space here to keep the storage. Like you if you having dinner ಮಾಡ್ತಾ ಇದ್ದೀರಾ, ಆವಾಗ ನಿಮಗೆ ಇಲ್ಲಿ ಸಾಲ್ಟ್, ಪೆಪ್ಪರ್, ವಾಟರ್ ಬಾಟಲ್ ಎಲ್ಲ ಇಟ್ಕೋಬೋದು. ಇದರಲ್ಲಿ ನಿಮಗೆ ಗ್ಯಾಪ್ ಕೊಡ್ತೀವಿ ನಾವು. ಅದೇ ಥರ ನಿಮಗೆ ಜಸ್ಟ್ ಇದನ್ನು ಹಿಂಗೆ ಕ್ಲೋಸ್ ಮಾಡಬೇಕಷ್ಟೇ. This is a elegant thing. ಇದು ಸೋಫಾ ಜೊತೆ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಎಲಿಗೆಂಟಾಗಿ ತೋರಿಸುತ್ತೆ ನಿಮಗೆ ಅದು.
ಇಲ್ಲಿ ಕೆಲವು ಫುಡ್ ಐಟಮ್ಸ್ ಇಟ್ಟಿರ್ತಾರೆ. ನೀವೇನಾದ್ರೂ ಪರ್ಚೇಸ್ ಮಾಡಬೇಕು ಅಂದ್ರೆ ಇಲ್ಲೇ ಟೇಸ್ಟ್ ಮಾಡಿ ಈ ಪ್ರಾಡಕ್ಟ್ ಹೆಂಗೈತೆ ಅಂತ ತಿಳ್ಕೊಂಡು ಅದನ್ನ ಪರ್ಚೇಸ್ ಮಾಡ್ಬೋದು. ನೋಡ್ರಿ, ಇಲ್ಲೆಲ್ಲ ಹಾಕೊಡ್ತಾ ಇದ್ದಾರೆ. ತಗೊಂಡು ತಿಂದು ನಾವೇನಾದ್ರೂ ಇಷ್ಟ ಆದ್ರೆ ಆ ಪ್ರಾಡಕ್ಟ್ನ ತಗೊಂಡ್ ಹೋಗ್ಬೋದು, ಇಲ್ಲ ಅಂದ್ರೆ ಬೇಡ ಅಂತಾನು ಹೇಳ್ಬೋದು.
ನಿಮಗೇನಾದ್ರೂ ಬಾಡಿ ಪೇನು, ನೆಕ್ ಪೇನು, ಕಾಲ್ ಪೇನು ಏನಾದ್ರೂ ಇದ್ರೆ ನೋಡ್ರಿ, ಇವ್ರು ಮಾಡ್ತಾ ಇದಾರಲ್ಲ ಈ ಮಿಷಿನ್ ನ ತಗೋಬಹುದು. ಇಂಟ್ರೆಸ್ಟ್ ಇದ್ರೆ ತುಂಬಾ ಚೆನ್ನಾಗಿ ಐತೆ, ನೋಡ್ಬೋದು. ಟ್ರಾವೆಲ್ ಮಾಡೋರ್ಗು ತುಂಬಾ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾನು ಇದನ್ನ ಪ್ರಾಕ್ಟಿಕಲ್ ಆಗಿ ಯೂಸ್ ಮಾಡಿ ನೋಡಿದಾಗ ನೋಡ್ಬೋದು, ಅಂಕಲ್ ಮಾಡ್ತಾ ಇದ್ದಾರೆ. ನನಗಂತೂ ಬಾಡಿ ಪೇನ್ ಅಂತೂ ತುಂಬಾನೇ ಚೆನ್ನಾಗ್ ಅನಿಸ್ತಾ ಇತ್ತು. ಫುಲ್ ವೈಬ್ರೇಷನ್ ಆಗುತ್ತೆ ಬಾಡಿ ಎಲ್ಲ. ಮತ್ತೆ ಇತ್ ಕಡೆ ಎಲ್ಲ ಫುಡ್ಡು ಸಿಗುತ್ತೆ. ನೀವೇನಾದ್ರೂ ಫುಡ್ ತಿನ್ಬೇಕು ಅನ್ಕೊಂಡಿರೋರು, ಫ್ಯಾಮಿಲಿ ಜೊತೆ ಬಂದಿರೋರಾಗ್ಬೋದು, ಫುಡ್ಡು ಸಿಗುತ್ತೆ, ಫುಡ್ಡು ತಿನ್ಬೋದು. ನಾನು ಫುಡ್ ತಿನ್ಬೇಕಾದ್ರೆ ಇಲ್ಲೊಬ್ರು ಸಿಕ್ಕಿದ್ರು. ಇವ್ರನ್ನ ತುಂಬಾ ಜನ ಯೂಟ್ಯೂಬ್ ಅಲ್ಲಾಗ್ಲಿ ಮತ್ತೆ ಟಿವಿ ಶೋಗಳಲ್ಲಿ ನೋಡಿರ್ತೀರಾ ಈ ಅಂಕಲ್ನ. ನಾನು ಇವ್ರ ಹತ್ರ 99 ರುಪೀಸ್ ಬಿರಿಯಾನಿ ತಗೊಂಡೆ, ಸೂಪರ್ ಆಗಿತ್ತು. ಅದು ಮಟನ್ ಬಿರಿಯಾನಿ ತುಂಬಾ ಚೆನ್ನಾಗಿ ರೆಸಿಪಿ, ಓನ್ ರೆಸಿಪಿ ಮಾಡಿ ಕೊಟ್ಟಿದ್ರು.